ಸುಮ್ ಕುಂಡ್ರದ. ಸರಿ, ಏನು ದೊಡ್ಡ. ಹಾ, ಈಗ ಮ್ಯೂಸಿಕ್ ಮೈಲಾರಿ ಅವರಿಂದ ಎಲ್ಲ ಅಲ್ಲ ಏನ ಪರ್ಸೋಣ ಬಾರ್ಸತ್ತಿದ್ದ, ಸುಮ್ ಹಿಡ್ಕೊಂಡ ಇದ್ ಮಾಡತ್ತಾನ.
ಓಕೆ
ಅಲ್ಲ.
ಎಲ್ಲಿ ಬಿಡ, ನಮಗಂದ ನನಗಂದ ಬಿಡ ಮಗ.
ಇಲ್ಲ, ನಾ ಮಾತಾಡೀನಿ, ಅದಕ್ಕಾಗಿ ಇರ್ಬೇಕ, ಎಷ್ಟ್ ಇರ್ಬೇಕೋ ಅಷ್ಟ ಇರ್ಬೇಕ.
ಹ್ಞೂ ಅಂದ್ ಬಿಡು.
ಸೊಕ್ಕಾಗಿಕ್ಕ ನಮ್ಮ ಮುಂದೆ ನಡೆಯಂಗಿಲ್ಲ ಬಿಡು.
ಮಾಸ್ತರ ತಡಿ
ಹಲೋ.
ಸರ್ ಒಂದ್ ಸೆಕೆಂಡ್ ರೀ, ದಯವಿಟ್ಟು ಕಲಾವಿದ್ರ ಹಾಡು ಹೊತ್ನ್ಯಾಗ ಟ್ರ್ಯಾಕ್ ಹಾಕಿ ಹಾಡುವ ಹೊತ್ನ್ಯಾಗ ಬಾರಿಸ್ಬೇಡ್ರಿ. ಯಾಕಂತಂದ್ರೆ ಎಲ್ಲಾ ಕಲಾವಿದರಿಗೂ ತೊಂದರೆ ಆಗ್ತದ. ದಯವಿಟ್ಟು ಯಾವ ಕಲಾವಿದ್ರ ಹಾಡುವ ಹೊತ್ನ್ಯಾಗೂ ಕೂಡ ಬಾರಿಸ್ಬೇಡ್ರಿ. ಅಣ್ಣ ನಿನಗೂ ಕೂಡ ಡ್ರಮ್ ಬಾರ್ಸಕ್ ಹೋಗ್ಬೇಡಿ, ಯಾಕಂತಂದ್ರೆ ಅಲ್ಲಿಂದು ಟ್ರ್ಯಾಕಿಂದು ಕನ್ಫ್ಯೂಸ್ ಆಗ್ತೈತೆ ಸ್ವಲ್ಪ. ದಯವಿಟ್ಟು ಯಾರು ಬಾರ್ಸಕ್ ಹೋಗ್ಬೇಡ್ರಿ.
ನೋಡ್ರಿ, ಎಲ್ಲ ಬಾರಿಸ್ತಾರ ನಮ್ಮರ, ಬಾರಿಸ್ತಾರ ನಮ್ಮರ, ಏನ್ ಯಾರು ಯಾರು ಇಲ್ಲ. ಹಚ್ಚ ಬೇಕಾದಂಗ ಬಾರಿಸ್ರಿ ಹಿಂದ, ನಾ ಹಾಡ್ತೀವಿ ಬೇಕಾದ್ರೆ. ಸ್ವಲ್ಪ ಕೈ ಕೆಲಸ ಕೊಡೋದು ಕಮ್ಮಿ ಮಾಡ. ನಾ ಏನಂದ? ಹಾ, ದಯವಿಟ್ಟು ನೋಡ್ರಿ ಅಣ್ಣ, ಕಲಾವಿದ್ರು ಬಾಳ್ ಮಂದಿದೀವಿ. ವೇದಿಕೆ ಮೇಲೆ ಏನಾರ ಹಾಕಿರ್ತಾವ. ಇಲ್ಲಿ ಯಾರು ದೊಡ್ಡ ಶಾನ್ಯಾರಲ್ಲ, ನಾವು ಕಲ್ತು ಬಂದಿಲ್ಲ, ಯಾರು ಕಲ್ತಿಲ್ಲ. ಇಲ್ಲಿ ನಾವು ಈಗ ಬಂದೀವಿ, ಅಂಬಿಗಾಲಿ ಈಗ ಬಂದೀವಿ. ನಮ್ಕಿನ್ನ ದೊಡ್ಡ ದೊಡ್ಡ ಕಲಾವಿದರು ಎಲ್ಲಟ್ಟಿ ಬಸನಾರ ಈ ಫೀಲ್ಡ್ನ ಮುದುಕರಾದ್ರಿ, ಈಗ ರಂಗಭೂಮಿ ಕಲಾವಿದರು. ಅವ್ರ ಕೈ ಕೆಳಗ ಬಂದಂತ ನಾವು ಏನ ಸಣ್ಣ ಕೂಸು ನಾವ್ ಇನ್ನು ಅವ್ರ ವಿದ್ಯೆಗೆ ನಾವ್ ಎದಕ್ಕೂ ಹತ್ತಂಗಿಲ್ರಿ.
ಇನ್ನ ಕೈ ಕೆಲಸ ಮಾಡೋದಿಲ್ಲ.
ನಾನು ದಯವಿಟ್ಟು ಹಿರಿ ಕಲಾವಿದರು ಅಂದ್ರೆ ಯಾರ ಇದ್ರು ಮಾತಾಡುವಾಗ ಸ್ವಲ್ಪ ಹಿಂದ ಮುಂದೆ ನೋಡಿ ಮಾತಾಡ್ರಿ, ಯಾರು ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಎಲ್ಲಾರು ಬಿಸಿ ರಕ್ತನ ಇರ್ತಾವ, ಎಲ್ಲಾರು ಅವ್ರವ್ರ ತಾಯಿ ಹಾಲು ಕುಡ್ದ ಬಂದಿರ್ತಾರ, ಯಾರು ಕಳಿ ಹಾಲು ಕುಡ್ದಿರಲ್ಲ. ಅದಕ್ಕ ದಯವಿಟ್ಟು ಏನಾರ ಹಾಕಿರ್ತಾವ ನೀವು ಸಹಕರಿಸ್ರಿ, ನೀವು ಹೊಟ್ಟೆಗೆ ಹಾಕೋರಿ. ಅವರು ಒಂದು ಮಾತು ತಪ್ಪಿ ತಪ್ಪಿ ಅಂದಿರ್ತಾರ, ನಾವು ಒಂದ್ ಸ್ವಲ್ಪ ಸ್ವಲ್ಪ ದೊಡ್ಡ ಇನ್ನೊಂದ್ 4 ವರ್ಷಕ್ಕೆ ಲಗ್ನಕ್ಕೆ ಹೆಂಗ್ಯಾಕೆ ಇಲ್ಲ, ಅದು ಈಗ ಬ್ಲಡ್ ಕುದಿತಿರುತ್ತಾನ. ನಾಳೆ ಲಗ್ನ ಅಂದ್ರೆ ಬೇಕಾದ ಸೇವಲ್ ಬಿಡ ಮರ ಅಂತಾನ. ಹಂಗ ಅದ ಒಮ್ಮೆ ಲಗ್ನ ಆಗಿಂದ ಗೊತ್ತ. ಓಕೆ ಅಣ್ಣ, ಹಂಗ ನಿಂದ ಬ್ರ್ಯಾಂಡ್ರ ಯಾವ್ದವ ಅಣ್ಣ, ಒಟ್ಟ ಡೌನ್ ಆಗೋಲ್ಲ. ನಾನು ಬಂದನ್ ಸುಟ್ಟು ನೋಡತ್ತೀನಿ. ಏ ಲಕ್ಷ್ಮೀ ಬಾಯಿ, ನೀ ಕೈ ಕೆಲಸ ಕೊಡು ಸ್ವಾಮಿ, ನಾ ನೋಡಿ ಹಂಗ
ಅಣ್ಣ ಬಾಳ ಸೊರಗಿ ನೋಡ ನೀನು.
ಏಯ್ ಯಾರ ಅಣ್ಣ?
ಅಣ್ಣ ಸೊರಗನ್ ಬಾಳ.
ಅವಂಗಣ್ಣ ಇಲ್ಲಿ ಯಾರಿಗಾನ ಕೊಡ್ಬೇಡ ನೀ.
ಈ ಕಡೆ ಕೂತ ನಮ್ಮ ಅಣ್ಣ ತಮ್ಮರಿ, ಅಣ್ಣ ತಮ್ಮಂದ್ರು. ಈ ಕಡೆ ಕೂತವ್ರು ನಮ್ಮ ಅಣ್ಣ ತಮ್ಮಂದ್ರು. ಆ ಸಮಾಧಾನ ಸಮಾಧಾನ ಬಾಂಧವರೇ.
ಆ ಕಾಕ ನಿನಗ ಕೊಡ್ತೀನಿ ಅಪ್ಪ, ನಿನಗ ಕೊಡ್ತೀನಿ. ಅಲ್ಲ ನನಗ ಅನ್ಸುತ್ತ ಎಲ್ಲಿ ಕಾರ್ಯಕ್ರಮ ಮುಗಿಕೊಡ್ದ ನೀನು ಬಾವು ಕಾಣಿಸ್ತಾನ ಏನು?
ಮಾವ, ನಿಮ್ಮ ನಾಮಧೇಯ ಏನು?
ಅವಿ ಮಾವ ಅಣ್ಣ ಮಾಡ ಕೈ ಮುಗಿತೀನಿ.
ಹೆಸರು ಏನು ಹೇಳು?
ಬರೇ ಸುತ್ತಲೂ ಬರೇ ಕಬ್ಬಿನ ಪಡಾನ ಅದಾವ
ಸರಿಯಾ ಮಾವ, ನಿನ್ನ ಹೆಸರು ಏನು ಹೇಳು?
ಅಣ್ಣ. ವಾಪರೇನ್ರಿ ಅಣ್ಣ?
ಗುಲಾಬಿ, ಗುಲಾಬಿ ಮಾವ.
ಏಯ್ ಅಂತ ತಡಿ, ಹಾ ಉಮೇಶ್ ನನಗ್ ಕಾಕ, ನಿನಗ್ ಮಾವ. ಹಾ
ಉಮೇಶ್,
ಹಾ ಏ ಉಮೇಶ್ ಒನ್ ಟ್ಯಾಕ್ಸ್ ಸಾವಿರ ತೆಗಿಲ್ಲ ನಾನು.
ಉಮೇಶ್ ಮಾಮ.
ಹಾ ಏನು ಕಾಕ ಯಾಕ
ಅದೇನು ಗುಲಾಬಿ?
ನೀ ಬರೋಕಿನ್ನ ಮೊದಲ ಗುಲಾಬಿ ಅನ್ನೋದು ಮೇಂಟೈನ್ ಮಾಡ್ತಿದ್ದ. ನಮ್ಮ ಉಮೇಶ್ ಕಾಕಾಗ ಹತ್ತತ್ತಾದ್ರೂ ತಡಿಯೋಡಿ ಶಕ್ತಿ ಐತ ಅವ.
ಅಂದ್ರೆ ಹುರುಪ್ನಾಗ
ಆ ನೋಡಲ್ಲ ಹತ್ತತ್ತನ್ನತ್ಲೆ ಹೆಂಗ್ ಮಾಡ್ತಾನ. ನೀನೋ ಮನಿಗೆ ಹೋಗಿ ಎಷ್ಟು ದಿನ ಆತ? 4 ದಿನ ಆತನ. ಅದಕ್ಕ ನೀನೋ ಬರ್ಗೆಟ್ಟ ಕೂತಿ.
ಗುಲಾಬಿ ಮಾವ, ಗುಲಾಬಿ ಹೂ ತಂದಿಯಾ? ಇಲ್ಲ, ತಂದಿಲ್ಲ. It is not ಬೇರ್.
ಇಲ್ಲೇ ನೋಡವ, ನಮ್ದು ರೂಲ್ಸ್ ಐತಿಲ್ ರಾಯಬಾಗ್ ತಾಲೂಕ್ ಮಂದಿರ.
ಏನದು?
ಗುಲಾಬಿ ಕೊಡೋದು, ಪುಸ್ತಕ ಕೊಡೋದು, ಚೈನಾ ಕೊಡೋದು, ಜುಮ್ಕಿ ಕೊಡೋದು, ಪ್ರಪೋಸ್ ಮಾಡೋದು, ಅಲ್ಲಿ ಭೇಟಿ ಆಗೋದು, ಇಲ್ಲಿ ಭೇಟಿ ಆಗೋದು ಏನೂ ಇಲ್ಲ ಇಲ್ಲಿ.
ಎಕ್ಸ್ಕ್ಯೂಸ್ ಮೀ,
ಅವಿ ಇನ್ನು ನಾ ಏನು ಹೇಳಲ್ಲ, ಅಲ್ಲಿ ನಮ್ಮ ಮಂದಿ ಗೊತ್ತಾಗ್ಯದ.
ಬೇರೆ ಹೇಳ.
ಬೇರೇನಿಲ್ಲ, ಲವ್ ಗಿವ್ ಅಲ್ಲಿ ಭೇಟಿ ಇಲ್ಲಿ ಭೇಟಿ ಅದು ಏನ್ ಕೊಡ್ಸೋದು ಗಿಡ್ಸೋದಿಲ್ಲ, ಡೈರೆಕ್ಟ್. ಏಯ್ ಅವೇ ಆ ಸಣ್ಣ ಸಣ್ಣವ ದೊಡ್ಡ ದೊಡ್ಡ ಕೆಲಸ ಮಾಡ್ದವ. ಹಾ ಮತ್ತೇನು ದೇವ ಅದನ್ನ ಬಿಚ್ಚಾರ ಹೇಳ, ಮತ್ತ ಊರ್ ದಾಟಕ್ಕಿಲ್ಲ.
ನಮ್ ತಮ್ಮ ಹೇಳ್ದ ನೋಡಿ, ದೇವ್ರ ಮಕ್ಳು, ದೇವ್ರ ಮಕ್ಳು ಅದಾರ ಇವರು.
ಆಪರೇಷನ್ ಆಗೈತೇನ್ರಿ?
ಆಗಿ ಮತ್
ನೀನ್ ಸುಮ್ ಕುಂದ್ರ ಅಣ್ಣ, ಸುಮ್ ಕುಂದ್ರ ಅಣ್ಣ.
ಆಗೈತಿ ಎಲ್ಲ, ಆಗಿ ಎಲ್ಲ ಮುಗ್ದೈತಿ. ಸುಮ್ ಕುಂದ್ರ ಮಂದಿ ಎಲ್ಲ ಅಳದು.
ನಮ್ಮ ಅಣ್ಣತಮ್ಮರು ಜೋರಾಗಿ ಚಪ್ಪಳೆ ಕೊಡ್ಬೇಕು.
ಎಲ್ಲದಾರ?
ಇಲ್ಲಿ ಕುಂತಾರ ಬಂದ್ರು.
ಎಲ್ಲೆ ನಿಮ್ ಮಂದಿ ಎಲ್ಲೈತಿ?
ಏ ಹೌದಿ, ನಾನ್ ನೋಡಾತಿನ ಸಿಗವಲ್ರು. ಏ ನಮ್ಮ ಹೆಣ್ಮಕ್ಳು ಎಲ್ಲಿದ್ರವ? ಏ ಅಲ್ಲಿದಾರ ನೋಡ, ಕೈ ಮಾಡ್ರಿ, ಕೈ ಮಾಡ್ರಿ ಎಲ್ರು ಜೋರಾಗಿ.
ಹಾ
ಅಲ್ಲಿ ಕುಂತಾರ, ಅಲ್ಲಿ ಅಲ್ಲಿ.
ಇವತ್ತು ಕಂಕನ ನೋಡ ನೋಡ್, ನಾ ಕಣ್ ತುಂಬ್ಕೊಂಡಿದ್ ನಾವ್ ಮಂದಿ ಮುಂದಿರೋ ನೋಡಿ ಎಷ್ಟು ಖುಷಿ ಏನಂತ ನಾವು.
ನಮ್ಮ ಹೆಣ್ಮಕ್ಳು ತ್ಯಾಗ ತ್ಯಾಗ ಮಾಡ್ತಾರ
ಏ ನಿಮ್ ತ್ಯಾಗ ಬಾಳ್ ನೋಡಿ ನಾವು.
ನೋಡಿ. ಇವ್ರನ್ನೆಲ್ಲ ಮುಂದೆ ಕಳ್ಸಿ ನಮ್ಮ ಹೆಣ್ಮಕ್ಳು ಎಷ್ಟು ದೂರ ಕುಂತಾರ ನೋಡೋದು.
ಇಲ್ಲಿ ಮುಂದೆ ಕಳ್ಸ್ಯಾರ, ಅದ ಬಸ್ನ್ಯಾಗ ಕಳ್ಸನ.
ಬಸ್ನಾಗ ಬರ್ಬೇಕಂದ್ರ ಭಯ ಬೇಕಮ್ಮ, ಭಯ.
ಭಯ ನಿಮಗಿರ್ಬೇಕ. ಏ ಮನೆ ಬಸ್ಸಿನ ತುಂಬಾ ಹೆಣ್ಮಕ್ಳು ಇದ್ರು ಬಸ್ ಹೊಡ್ಸಪ್ಪ, ಗಣಮಗದ ನೆನಪಿರ್ಲಿ ಅದು.
ಏ ನಮ್ಗೇನ್ ಫರಕ್ ಬೀಳಂಗಿಲ್ಲ, ನಾವೆಲ್ಲಾನು ಕಲ್ತು ಬಂದಿರ್ತೀವಿ.
ಏನಂತ ಅಯ್ಯೋ ಆಕಿ ಹಾಟಿ ಕೆಟ್ಟಿಲ್ಲ ಸುಮ್ಮರು ಬಸವನ.
ಡ್ರೈವಿಂಗ್ ಮಾಡೋದು. ಅಣ್ಣ ಅಣ್ಣ ಆಗಲೇ ಹೋಗ್ ಬಂದಿನ.
ಆ ಏನ್ ನಾ ಹೋಲೇನ?
ಏ ನಂಗ್ಯಾಕ್ ಮಾಡ್ತೀವಿ ಅಣ್ಣ?
ಹಂಗ್ಯಾಕ್ ಮಾಡ್ತಿ ಅನ್ನ ಸೀದ ಮಾಡ್ಲಾ?
ಅದು ಸೌಂಡ್ ಆಗ್ಬೇಡ, ಅದು ಹಿಂಗ ಸಣ್ಣದ.
ಐ
ಇದು ಯಾವ್ದು ಸಾಂಗ್?
ಇನ್ನ ಮತ್ತ ರಿಜಿಸ್ಟರ್ ರೋಚನ್ ಆಗ್ಬೇಕಾಕೈತಿ. ನಮ್ಮ ಮೊದಲ ಕಾಕ ಉಮೇಶ್ ಕಾಕ ಕೂತಾನ ಈಗ ಪಾಳ್ಯಕ ಫಸ್ಟ್ ಪಾಳ್ಯಕ.
ಗುಲಾಬಿ ಮಾವ, ಈಗ ನನ್ಗ ಆಮೇಲೆ ಪ್ರಪೋಸ್ ಮಾಡ್ಬೇಕು ನೀ ಗುಲಾಬಿ ಹೂ ತಂದ.
ಅಯ್ಯ ನಾ ಏನ್ ಹೇಳಿದ್ ನಿಂಗ, ಪ್ರಪೋಸ್ ಗಿಪೋಸ್ ಇಲ್ಲ, ಡೈರೆಕ್ಟ್. ಓಕೆ thank you ಅಣ್ಣ. ಒಂದ್ ಹಾಕಿದ್ರು ಕೊಡ್ರಿ, ಕೈ ಕಟ್ಟಿ ಬಿಡ್ತೀನಿ, ಕೈ ಕಟ್ಟು
ಎದಕ್ಕ? ಅಯ್ಯೋ, ನಮ್ಮ ಮನೆ ಹಿಡೋರ್ ಯಾರ? ಬಾರ್ಸ ಬಾರ್ಸ.
ನಮ್ಮ ಅಣ್ಣ. ಓಕೆ thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನೋಡ ನೋಡ ನಮ್ಮ ಮಂದಿ ಹೆಂಗ್ ಚಪ್ಪಾಳೆ ಹೊಡಿತಾರ ನೋಡ.
ಆ ಬರ್ಲಿ ನಮ್ಮ ಲೇಡಿ ಟೈಗರ್, ಚಪ್ಪಾಳೆ ಹೊಡ್ರಿ ಹೊಡ್ರಿ.
ಏ ಮುಂದೆ ಹೋಗ್ಬೇಡ ಬಾ, ಹೊಳ್ಳಿ ಬರೋದಿಲ್ಲ.
ಆ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಏನವ ಅಂದ್ರ
ಲೇಡಿ ಟೈಗರ್ಸ್, ಹುಲಿ ಹುಲಿ ಅದೀವಿ ನಾವು.
ಎಲ್ಲಿ ಹಾಕದಾವ?
ಮತ್ತೆಲ್ಲಿರ್ಬೇಕಾಗಿತ್ತು?
ಯಾವ್ದ್ರ ಕಾಡ್ನ್ಯಾಗ ಜಂಗಲ್ನ್ಯಾಗ ಎಲ್ಲಾರ ಇರ್ಬೇಕಪ್ಪ.
ಮತ್ತೆ ನೀವು ಹುಲಿ ಇದ್ದೀನಿ, ಸಿಂಹ ಅದೀನಿ.
ಅಪಿ ಎಲ್ಲದ ನೋಡಿ, ಎಲ್ಲಿದ್ರು ಹುಲಿ ಹುಲಿಗಳು ನಾ ಇವು. ಕಾಡ್ನ್ಯಾಗರ ಬಿಡು, ನಾಡ್ನ್ಯಾಗರ ಬಿಡು, ಅಲ್ಲ ಮ್ಯಾಗರ ನೋಡು, ಕೆಳಗರ ನೋಡು, ಎಲ್ಲೆಲ್ಲಿ ನಾವೇ, ಎಲ್ಲೆಲ್ಲಿ ನಾವೇ.
ಮನೆಗ್ ಬಂದ್ರ
ಮನ್ಯಾಗ ಬಂದ್ರ ನಾವ ಅಯ್ಯ ಹಿಂದಿತ್ತದ, ಈಗಿಲ್ಲ. ನೀವ್ ಹಾದ್ರ ಮತ್ತೊಂದ್ ತರಕ್ ರೆಡಿನ ಹೌದಿಲ್ಲ ಕಾಕ?
ಮೀಟ್ರ್ ಬೇಕು, ಮೀಟ್ರ್ ಮೀಟ್ರ್. ಧೈರ್ಯ ಧೈರ್ಯ ಐತಿ ನಿಮಗಟ್ಟ.
ನೀ ಏನು ಕಾಕ ಹೋದ್ರೆ 2 ಎಕರೆ ಕಬ್ಬು ಎಲ್ಲ ಹೋಲೈತಿ ಅಲ್ಲ.
ಅಯ್ಯೋ ಮಾವ, ನಗಬೇಡ ನೀ.
ಕಾಕಂದ 8 ಎಕರೆ ಐತಿ ಹೊಲ?
ಎಷ್ಟು ಎಕರೆ ಮಾವ ನಿಂದು? 10 ಹತ್ತತ್ತ
10 ಎಕರೆ ಬರೀ ಕಬ್ಬು ಐತಿ.
ಕಬ್ಬನೇ ಹಚ್ಚಿ ಗುಲಾಬಿ ಮಾವ.
ಹಾ ಗುಲಾಬಿ ಹೆಚ್ಚೇನ್ 2 ಎಕರೆ?
ಅಯ್ಯೋ ಗುಲಾಬಿ ಹಚ್ಚಿ,
ಹಾ ಹೋಗಿ ಒಂದೊಂದ್ ಕೊಡ್ತಾನ ಗುಲಾಬಿ ಗುಲಾಬಿ. ಹಾ ನಾನು
ಗುಲಾಬಿ ಗುಲಾಬಿ. ಆಮೇಲೆ ಬರಾಕ್ ತಗೊಂಡ್ ತಂದು ಕೊಡೋಣ.
ಇಲ್ಲ, ನೀನ ಅಲ್ಲೇ ತೋಟಕ್ಕೆ ಹೋಗ ಕಾಕ. ಒಂದು ಬುಟ್ಟ್ಯಾಗ ಗುಲಾಬಿ ಹೂವ, ಒಂದ್ 4 ಕಬ್ಬು.
ಹಾ ಹೂವ. ಹಾ
ಕಬ್ಬು ಮೊದಲು ಅನ್ನ ಕೊಡು.
ಒಂದ್ಸಲ
ಬಾಳೆಕಾಯ ಬಾಳೆ ತೋಟನೂ ಐತೆ, ಅಲ್ಲಿ ಕರ್ಕೊಂಡು ಹೋಗ್ಬಿಡಪ್ಪ.
ಬಾಳೆ ಗಿಡ ಐತಿ.
ಇಲ್ಲಿ ಅಂದ್ರೆ ಇಲ್ಲ, ಅಲ್ಲಿ ಯಾರಿಗೆ ನೀ ಕಾಣುವಲ್ಲಿ ಅತ್ತ. ಹಾ
ಒಂದ್ಸಲ ಜೋರಾಗಿ ಚಪ್ಪಲಿ ಹೊಡಿಬೇಕು ನಮ್ಮ ಅಣ್ಣತಮ್ರು.
ಅಣ್ಣ ಯಾರು ಹೊಡಿಬೇಡ್ರಿ.
ಯಾಕ
ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳೋದಿಲ್ಲ. ಎಲ್ಲಾರು ಅಣ್ಣ ಅನ್ಕೊಂತ ಹೋದ್ರ ನಾವೇನ್ ಮಠಕ್ ಹೋದ ಅಣ್ಣ? ಹಂಗ ಇವ್ರ ವಿಚಾರ ಐತಿನ.
ಕೂಯ ಅಣ್ಣಯ್ಯ
8 ದಿನ ಆತ ಹೋದ, ಹೊಳ್ಳಿ ಬಂದ ಇಲ್ಲ.
ತಮ್ಮಯ್ಯ
ಅಲ್ಲೇ ಸತ್ 4 ದಿನ ಆತ.
ಮಾ.
ಬೆಳತನ ಇದನ್ನ ಒಂದ್ ಹಚ್ಬಿಡು, ಉಮೇಶ್ ಕಾಕನ್ ಮ್ಯಾಕ್ ಕರ್ದ್ ಬಿಡ್ತೀನಿ. ಈಗ ಮುಂದ ಅವ ಹಿಂದಿಂದ ಬಂದೆ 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 ಬೆಳತನ ಇದಾಗ್ಬಿಡ್ಲಿ ಅವತ್ತು. Okay, thank you. ಈಗ ನಮ್ಮ ತಂಡದ ಗಾಯಕರು ನಾಯಕರಾಗಿರುವಂತಹ ನಮ್ಮ PK boss ರವರ ಕಂಠಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿ.